ಹಾಯ್ ಫ್ರೆಂಡ್ಸ್, ನೋಡಿ ಟ್ರೈನ್ ಹೇಗೆ ನಿಂತಿದೆ ಅಂತ. ಇದು ಹೋಗುತ್ತೆ, ಇಡೀ ಪಾರ್ಕೆಲ್ಲ ಒಂದು ರೌಂಡ್ ಹೋಗುತ್ತೆ. ಅದಕ್ಕೆ 20 ರುಪೀಸ್ ಚಾರ್ಜ್ ಮಾಡ್ತಾರೆ. ಆ ಡೆಕೋರೇಷನ್ ಪೀಸ್ ಥರ ಕಾಣಿಸ್ತಾ ಇದೆ ಅಲ್ಲಿ ನಿಂತಿರೋದಕ್ಕೆ. ಮತ್ತು ಇವತ್ತು ಇದು Kadri park ಅಂತಂದ್ಬಿಟ್ಟು ತುಂಬ ಫೇಮಸ್ ಪಾರ್ಕ್. ನೋಡಿ ಯಾವುದ್ಯಾವುದೋ ಪ್ರೋಗ್ರಾಮ್ಸ್ ಎಲ್ಲ ಆರ್ಗನೈಸ್ ಮಾಡ್ತಾ ಇರ್ತಾರೆ ಅವಾಗವಾಗ. ಇವತ್ತಿಲ್ಲಿ ಸಸ್ಯ ಮೇಳ ಇದೆ, ಅದನ್ನು ನೋಡೋಕೆ ಬಂದಿದ್ದೀವಿ. ಒಳಗಡೆ ಏನೇನಿದೆ ಅಂತೆಲ್ಲ ನೋಡೋಣ ಬನ್ನಿ. ನಂತರ ಇದಕ್ಕೆ ಯಾವುದೇ ಎಂಟ್ರೆನ್ಸ್ ಫೀಸ್ ಇಲ್ಲ, ಫ್ರೀ. ಅದರಲ್ಲಿ ಗಿಡಗಳು ಎಲ್ಲ ತಗೊಳ್ಳೋ ಅಂಥವ್ರು ತೊಗೊಳ್ತಾರೆ. ನಾವಲ್ಲಿ ಗಿಡ ಮತ್ತು ಮಕ್ಕಳ ಆಟ ಸಾಮಾನು ಮತ್ತು ಟೊಪ್ಪಿ ಚೆನ್ನಾಗಿತ್ತು. ಟೊಪ್ಪಿ ಅದು ನೋಡೋಕೆ ತುಂಬ ಚೆನ್ನಾಗಿತ್ತು, ಹಾಕ್ಕೊಂಡ್ರೆ ಚಳಿನೇ ಕಂಟ್ರೋಲ್ ಮಾಡಲ್ಲ, ಅದೊಂಥರ ಡಿಫ್ರೆಂಟ್ ಟೊಪ್ಪಿ ಚೆನ್ನಾಗಿತ್ತು. ನಮ್ಮ ಊರ ಕಡೆ ಎಲ್ಲ ಚಳಿ ಇರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡದ್ದು. ನೋಡಿ ಇಲ್ಲೆಲ್ಲ ಫೋಟೋ ಹೊಡೆಸ್ಕೊಳ್ಳೋಕ್ಕೆ ಇದು ಮಾಡಿದ್ದಾರೆ, ಡೆಕೋರೇಷನ್ ಮಾಡಿದ್ದಾರೆ. ಎಲ್ಲ ಫೋಟೋ ಎಲ್ಲ ತಗೊಳ್ಳೋದು. ನಾವಿಲ್ಲಿ ಕೆಲವೊಂದು ಗಿಡಗಳನ್ನ ತಗೊಂಡ್ವಿ. ಅದು ಮನೆಗೆ ತಂದು ನೆಟ್ಟ ಮೇಲೆ ಸತ್ತೇ ಹೋಯ್ತು. ನಾವು ಕರ್ಬೇವಿನ ಗಿಡ ತೊಗೊಂಬಂದಿದ್ವಿ, ಅದು ಸತ್ತೋಗ್ಬಿಡ್ತು, ಯಾಕೆ ಅಂತ ಗೊತ್ತಿಲ್ಲ. ನೋಡಿ ಎಲ್ಲ 20 ರುಪೀಸ್ ಐಟಮ್ಸು. ಇಲ್ಲಿ ಜಾತ್ರೆ ಅಂದರೆ ಆಲ್ಮೋಸ್ಟ್ ಈ ಥರದ್ದು ಇದ್ದೇ ಇರುತ್ತೆ. ಬಟ್ಟು ಕ್ವಾಲಿಟಿ ವೈಸು ಅಷ್ಟೊಂದು ಇರಲ್ಲ ಚೆನ್ನಾಗಿ, ಬಟ್ ಓಕೆ. ಮಕ್ಳು ಆಟ ಸಾಮಾನು ನೋಡಿದ್ರೆ ಬಿಡ್ತಾರಾ, ಅದೇ ಟ್ಯಾಕ್ಸ್ ಹಾಕ್ತಾರೆ. ನಾವೆಲ್ಲ ಕೆಲವೊಂದು ಐಟಮ್ಸ್ ಎಲ್ಲ ತಗೊಂಡ್ವಿ. ಮತ್ತು ಇಲ್ಲಿ ನಾಟಿ ಔಷಧಿ ಎಲ್ಲ ಇರುತ್ತೆ, ಬಟ್ ನಾವು ತಗೊಳ್ಳಿಲ್ಲ. ನೋಡಿ ಮಳೆ ಬರೋ ಥರ ಆಗಿದೆ ಇವಾಗ. ಮಳೆ ಈ ಥರ ಎಲ್ಲ ಹೊರಗಡೆ ಬಂದಾಗ ನಾವು ಏನೂ ತಗೊಂಡೋಗಿಲ್ಲ, ಮಳೆ ಬರುತ್ತೆ ಅನ್ನೋದೇ ಗೊತ್ತಿರಲ್ಲ, ಸುಮ್ಮ ಸುಮ್ಮನೆ ಮಳೆ ಬಂದ್ಬಿಡ್ತದೆ. ಅದೊಂದು ಇಲ್ಲಿ ಸರ್ಪ್ರೈಸ್ ಆಗಿತ್ತು ನಮಗೆ. ನೋಡ್ಬೋದು ಇಲ್ಲಿ. ಮತ್ತು ಈ ಪಾರ್ಕಲ್ಲಿ ಇನ್ನೊಂದು ವಿಶೇಷತೆ ಏನಂತೇಳಿದರೆ, ಇಲ್ಲಿ ಎಕ್ಸಸೈಸ್ ಮಾಡೋಕ್ಕಾಗ್ಬೋದು, ಮಕ್ಳು ಆಟ ಆಡೋಕ್ಕಾಗ್ಬೋದು, ಅದು ಬೇರೆ ಬೇರೆ ಇದೆಲ್ಲ ಇರುತ್ತೆ. ನೋಡಿ ಮಳೆ ಬಂತು ಇವಾಗ, ಎಲ್ಲ ಒಂದು ಖಾಲಿ ಯಾವುದೋ ಒಂದು ಅಂಗಡಿ ಇತ್ತು, ಎಲ್ಲ ಅಂಗಡಿಗೆ ಸೇರ್ಕೊಂಡಿದ್ದೀವಿ. ಮತ್ತು ನಾವು ನೈಟು ನ್ಯಾಚುರಲ್ ಅಂತ ಅಂದ್ಬಿಟ್ಟು ಇಲ್ಲಿ ಐಸ್ ಕ್ರೀಮ್ ತುಂಬ ಚೆನ್ನಾಗಿರುತ್ತೆ. ಬಟ್ ದಿನ ತಿನ್ನೋಕ್ಕಾಗಲ್ಲ, ಒಂದು ಐಸ್ ಕ್ರೀಮ್ 80 ರೂಪಾಯಿ. ಏನೋ ಒಂದಿನ ಯಾವತ್ತಾರು ಖುಷಿಯಾದಾಗ ಒಂದಿನ ಬರೋದು. ಬಟ್ ಇಲ್ಲಿ ನೈಟ್ ಜಾಸ್ತಿ ಬರ್ತಾರೆ, ನೈಟ್ ಬಂದು ತಿನ್ನೋದೇ ಏನೋ ಒಂಥರ ಸ್ಪೆಷಲ್ ಇಲ್ಲಿ ಡೇ ಟೈಮ್ಗಿಂತ. Thank you friends. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.